Shivamogga ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಬೆಜ್ಜವಳ್ಳಿಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಮಕರ ಸಂಕ್ರಾಂತಿ ಉತ್ಸವ ನಡೆಯಿತು. ಬೆಜ್ಜವಳ್ಳಿ ದೇವಸ್ಥಾನದ ಧರ್ಮದರ್ಶಿಗಳಾದ ವಿಶ್ವ ಸಂತೋಷ ಭಾರತಿ ಶ್ರೀ ಪಾದಾಂಗಳ ಪೀಠಾರೋಹಣದ ವರ್ಧಂತೋತ್ಸವ ಸಮಾರಂಭ ನಡೆಯಿತು. ಮಕರ ಸಂಕ್ರಾಂತಿಯ ಪ್ರಯುಕ್ತ ಅಯ್ಯಪ್ಪನಿಗೆ ವಿಶೇಷ ಪೂಜೆ ನಡೆಯಿತು. ಬೆಜ್ಜವಳ್ಳಿ ಕ್ಷೇತ್ರ ಕರ್ನಾಟಕದ ಶಬರಿಮಲೆ ಎಂದೇ ಪ್ರಸಿದ್ಧಿ ಪಡೆದಿದೆ. ಇಲ್ಲಿನ ಆಕರ್ಷಣೆ ಎಂದರೆ ಮಧ್ಯಾಹ್ನ 12 ಗಂಟೆಗೆ ಗರುಡನ ಆಗಮನ. ಮಕರ ಸಂಕ್ರಾಂತಿ ಉತ್ಸವದಲ್ಲಿ ಲಕ್ಷಾಂತರ ಜನರು ಪಾಲ್ಗೊಂಡು ಅಯ್ಯಪ್ಪನ ದರ್ಶನ ಪಡೆದು ಪುನೀತರಾದರು. ಉತ್ಸವದಲ್ಲಿ ವಿವಿಧ ಕಲಾ ತಂಡಗಳು ಆಗಮಿಸಿದ್ದರು.
ಆಭರಣ ಉತ್ಸವ ಹಾಗೂ ಆಕಾಶದಲ್ಲಿ ದರ್ಶನ. ತಸ್ಯ ಪ್ರಸನ್ನೋ ಭಗವಾನ್ ಶಾಸ್ತ್ರೇ ವಸ್ತಿ ಮಾನಸ.
ಭಾರತಿ ಶ್ರೀಪಾದಂಗಳವರು. ಸದ್ಯೆಯನ್ನ ದೇವಸ್ಥಾನದ ಮುಂಭಾಗದಲ್ಲಿ ಬಂದು ಹೇಳಿದ ಅರ್ಥ ಮಾಡಿಕೊಳ್ಳಿ, ಯಾರು ಕೂಡ ತಿರುವಾಭರಣ.
ಕರ್ನಾಟಕದ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಕ್ಷೇತ್ರ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಬೆಜ್ಜವಳ್ಳಿಯಲ್ಲಿ ಸಂಭ್ರಮದ ಮಕರ ಜ್ಯೋತಿ ಮಕರ ಸಂಕ್ರಮಣ ಉತ್ಸವ ನಡೀತಾ ಇದೆ. ಶಬರಿಮಲೆಯಲ್ಲಿ ಇವತ್ತು ಸಂಜೆ ಆಭರಣೋತ್ಸವ ಒಂದು ಸುಮಾರು 5:30 ಅಷ್ಟೊತ್ತಿಗೆ ಸನ್ನಿಧಾನ ಸೇರುತ್ತೆ. ಇಲ್ಲಿ ಸುಮಾರು ಒಂದು 12:30 ಅಷ್ಟೊತ್ತಿಗೆ ಸನ್ನಿಧಾನವನ್ನು ಸೇರುತ್ತೆ. ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂತಹ ಪದ್ಧತಿ. ಎರಡು ಸಿಂಹಾಸನ, ಒಂದು ರಾಜಸಿಂಹಾಸನ, ಇನ್ನೊಂದು ಗುರು ಸಿಂಹಾಸನ. ರಾಜಸಿಂಹಾಸನ ಪಂದಳದಿಂದ ಶಬರಿಮಲೆಗೆ ತಿರುವಾಭರಣ ಹೋಗ್ತಕ್ಕಂಥದ್ದು. ಗುರು ಸಿಂಹಾಸನದಲ್ಲಿ ಈ ಬೀಡಿನಿಂದ ಸನ್ನಿಧಾನಕ್ಕೆ ಹೋಗ್ತಕ್ಕಂಥದ್ದು. ಇವೆರಡು ಕಡೆ ನಡೀತಕ್ಕಂಥ ಈ ಪದ್ಧತಿಯಲ್ಲಿ ವಿಸ್ಮಯ ರೂಪದಲ್ಲಿ ಆಕಾಶದಲ್ಲಿ ಗರುಡ ಪಕ್ಷಿಗಳ ದರ್ಶನ ಆಗತ್ತೆ. ಆ ಗರುಡ ಪಕ್ಷಿಗಳನ್ನು ನೋಡೋದಕ್ಕೋಸ್ಕರವಾಗಿ ರಾಜ್ಯಾದ್ಯಂತ ಜನಗಳು ಬಂದಿದ್ದಾರೆ. ಬೇರೆ ಬೇರೆ ಜಿಲ್ಲೆಯಿಂದ, ಯಾದಗಿರಿ, ಬಿಜಾಪುರ, ಬಾಗಲಕೋಟ, ಧಾರವಾಡ ಈ ಭಾಗದಿಂದ ಮತ್ತು ದಕ್ಷಿಣ ಕನ್ನಡ ಇತ್ಯಾದಿ ಭಾಗದಿಂದ ಬಂದಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆಂಧ್ರ ಮತ್ತು ತಮಿಳುನಾಡಿಂದನೂ ಸಹ ಇದನ್ನು ನೋಡಲಿಕ್ಕಾಗಿ ಜನ ಸೇರಿದ್ದಾರೆ. ಸುಮಾರು ಒಂದು 12:30 1:30 ಅಷ್ಟೊತ್ತಿಗಂತೂ ವಿಪರೀತವಾದಂಥ ಜನ ಸಂದಣಿ ಆಗುತ್ತೆ. ಇಲ್ಲಿಯ ಉತ್ಸವ ಇಡೀ ಕರ್ನಾಟಕದ ಉತ್ಸವ. ಕರ್ನಾಟಕದಲ್ಲಿ ಅಯ್ಯಪ್ಪನ ಈ ಕ್ಷೇತ್ರದಲ್ಲಿ ಮೊದಲು ಗರುಡ ದರ್ಶನ ಆಗ್ತಕ್ಕಂಥದ್ದು ಕರ್ನಾಟಕದಲ್ಲಿ, ಸಂಜೆ ಅಯ್ಯಪ್ಪ ಸ್ವಾಮಿಯ ಶಬರಿಮಲೆ. ಅಯ್ಯಪ್ಪನ ಪದ್ಧತಿಯಲ್ಲಿ ತಿರುವಾಭರಣ ಅಂತ ಕರೀತಾರೆ ಮಲಯಾಳಂ ಭಾಷೆಯಲ್ಲಿ, ಅದನ್ನು ಶ್ರೀ ಆಭರಣ ಅಂತ ಕನ್ನಡದಲ್ಲಿ ಕರೀತಾರೆ. ಆಭರಣಗಳು ಅಯ್ಯಪ್ಪ ಸ್ವಾಮಿಗೆ ಸಂಬಂಧಪಟ್ಟಂಥ ಆಭರಣಗಳು ಜೊತೆಯಲ್ಲಿ ಆಯುಧ ಮತ್ತು ವಸ್ತ್ರ, ಶಸ್ತ್ರ, ವಸ್ತ್ರ, ಆಯುಧಗಳು, ಇವಿಷ್ಟು ಆಭರಣಗಳ ಪೆಟ್ಟಿಗೆ ಜೊತೆಯಲ್ಲಿ ಹೋಗ್ತಕ್ಕಂಥ ಪದ್ಧತಿ. ಸುಮ್ಮನೆ ಪೆಟ್ಟಿಗೆ ತಗೊಂಡು ಹೋಗೋಂಗಿಲ್ಲ. ಅದು ಹೇಗೆ ಅಂತಂದರೆ ಕ್ಷೇತ್ರಗಣಗಳು ಅಂತೀವಿ. ಸನ್ನಿಧಾನದಲ್ಲಿರ್ತಕ್ಕಂಥ ಕ್ಷೇತ್ರಗಣಗಳು ಅವು ಆಹ್ವಾನ ಆಗಿ ಬೀಡಿನಲ್ಲಿ ಬಂದು ಆಹ್ವಾನ ಮಾಡಬೇಕು. ಯಾರಿಗೆ? ಇಲ್ಲಿರ್ತಕ್ಕಂಥ ದೈವಕ್ಕೆ. ದೈವಕ್ಕೆ ಆಹ್ವಾನ ಮಾಡಿದಾಗ ಆ ದೈವವನ್ನು ರಾಜಮರ್ಯಾದೆಯಲ್ಲಿ ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಕ್ಕಂಥ ಪದ್ಧತಿ. ಆ ದೈವವೇ ಈ ಆಭರಣಗಳನ್ನು ಒಂದು ವರ್ಷ ಕಾಯುತ್ತೆ, ಆಯುಧಗಳನ್ನು. ಆ ದೈವ ಹೋಗಿ ಸನ್ನಿಧಾನ ಸೇರೋ ತನಕ ಈ ಜೊತೆಯಲ್ಲಿ ಮೆರವಣಿಗೆಯಲ್ಲಿ ಕಲಶಗಳು, ಮಂಗಲವಾದ್ಯಗಳು ಇತ್ಯಾದಿಗಳ ಜೊತೆಯಲ್ಲಿ ಆಭರಣ ಪೆಟ್ಟಿಗೆ, ಆಯುಧ ಪೆಟ್ಟಿಗೆ ಮತ್ತು ಅಯ್ಯಪ್ಪನ ಮೂರ್ತಿ ಮೆರವಣಿಗೆಯಲ್ಲಿ ಹೋಗುತ್ತೆ. ಇದು ಹೋಗುವಂಥ ಸಂದರ್ಭದಲ್ಲಿ ಆಕಾಶದಲ್ಲಿ ಗರುಡ ಪಕ್ಷಿ ಪ್ರತ್ಯಕ್ಷ ಆಗುತ್ತೆ. ಅದು ಈ ಸ್ಥಳದ ಮಹಿಮೆ ಮತ್ತು ಪವಾಡವಾಗಿರ್ತಕ್ಕಂಥದ್ದು. ಬಹಳಷ್ಟು ಜನರಿಗೆ ವಿಸ್ಮಯವೇ. ಯಾಕೆಂತಂದರೆ ಸುದ್ದಿ ಮಾಧ್ಯಮಗಳು, ಇವತ್ತಿನ ಕ್ಯಾಮ್ರಾಗಳು ಬಹಳಷ್ಟು ಶಕ್ತಿಶಾಲಿ ಕ್ಯಾಮ್ರಾಗಳಿವೆ. ಆ ಹಕ್ಕಿ ನಿಜವಾದ ಹಕ್ಕಿನೋ ಅಲ್ವೋ ಅಂತೇಳಿ ನೋಡ್ಬೋದು. ಆ ಥರದ ಕ್ಯಾಮ್ರಾಗಳಿರುವಾಗ ಆ ಮುಂಭಾಗದಲ್ಲಿ ಬಿಳಿ ಬಣ್ಣದಲ್ಲಿರ್ತಕ್ಕಂಥ ಈ ಗರುಡ ಪಕ್ಷಿ ಸರಿಯಾದ ಸಮಯಕ್ಕೆ, ಅದು ಯಾರು ಹೇಳಿರ್ತಾರೆ ಇವತ್ತು ಮಕರ ಸಂಕ್ರಾಂತಿ ಅಂಥೇಳಿ, ಹಾಗೂ ತಿರುವಾಭರಣ ಬರ್ತಾ ಇದೆ ಅಂತೇಳಿ ತಿಳಿಸೋದು ಯಾರು? ಅದು ದೇವರ ಶಕ್ತಿ ಅನ್ನೋದನ್ನು ನಾವು ನಂಬಲೇಬೇಕು. ಇಂಥ ಒಂದು ಹಕ್ಕಿಯನ್ನು ನೋಡಲಿಕ್ಕೋಸ್ಕರವೇ ಕರ್ನಾಟಕದಿಂದ ಭಾಳಷ್ಟು ಕಡೆಯಿಂದ ಜನ ಬರೋದು. ಈ ಆಭರಣವನ್ನು ಇವತ್ತು ಶಬರಿಮಲೆಯಲ್ಲಿ ಹೇಗೆ ತೊಡಿಸ್ತಾರೋ ಅದೇ ಥರದಲ್ಲಿ ಅಯ್ಯಪ್ಪ ಸ್ವಾಮಿಗೆ ಆ ಅಲಂಕಾರವನ್ನು ಮಾಡಲಾಗುತ್ತೆ. ಇದು ಒಂದೇ ದಿನ ಆಭರಣದ ಅಲಂಕಾರದಲ್ಲಿ ಅಯ್ಯಪ್ಪ ಸ್ವಾಮಿ ನೋಡ್ಬೋದಾದ್ರಿಂದ ಇಷ್ಟು ಜನ ಜನಸಂದಣಿ ಆಗ್ತಿರೋದು.